ನಾವು ಉದ್ಧಾರ ಆಗಲ್ಲ ಅಷ್ಟೇ.
ನಾವು ಪೊಲೀಸ್ ಅಂದ್ರೆ ಅಂತಾರ ಅಲ್ಲ ಹೇಳಿದ್ದು. కానీ ಯಾತಕನ కానీ ಯಾಲಾಗಿ ಮಾತಾಡಲ್ಲ.
ಚಿಕ್ಕಬಳ್ಳಾಪುರ ನಗರದ ಗಂಗಮ್ಮಗುಡಿ ರಸ್ತೆಯಲ್ಲಿ ಅದ್ದೂರಿ ಗಣೇಶೋತ್ಸವ ಹಮ್ಮಿಕೊಂಡಿದ್ದು, ಇಂದು ವಿಸರ್ಜನೆ ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಆದರೆ ಪಟಾಕಿ ಹೊಡೆಯುವ ವಿಚಾರದಲ್ಲಿ ಪೊಲೀಸರು ಹಾಗೂ ಯುವಕರು ವಾರ್ಡ್ ಮಹಿಳೆ ನಡುವೆ ಗಲಾಟೆ ನಡೆದಿರುವ ಘಟನೆ ಇಂದು ನಡೆದಿದೆ. ಗಂಗಮ್ಮ ಗುಡಿ ಬೀದಿಯಿಂದ ನಗರಸಭೆ ಏರ್ಪಡಿಸಿದ್ದ ಪಂಪ್ ಹೌಸ್ನಲ್ಲಿ ಗಣೇಶ ವಿಸರ್ಜನೆಗೆ ಹೋಗುತ್ತಿದ್ದ ವೇಳೆ ನಗರದ ಶಿಡ್ಲಘಟ್ಟ ಸರ್ಕಲ್ ಬಳಿ ಪಟಾಕಿ ಸಿಡಿಸುವ ವಿಚಾರಕ್ಕೆ ಪೊಲೀಸರು ಮಧ್ಯ ಪ್ರವೇಶಿಸಿ ಪಟಾಕಿ ಹೊಡೆಯದಂತೆ ಎಚ್ಚರಿಕೆ ನೀಡಿದ್ರು. ಆದರೆ ಪೊಲೀಸರು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ ಎಂಬ ಆರೋಪ ಹಿನ್ನೆಲೆ ವಾರ್ಡ್ ಜನತೆ ಪೊಲೀಸರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇನ್ನು ಕಳೆದ ದಿನವಷ್ಟೇ ದೊಡ್ಡಬಳ್ಳಾಪುರ ವ್ಯಾಪ್ತಿಯಲ್ಲಿ ನಡೆದ ಅಹಿತಕರ ಘಟನೆ ಹಿನ್ನೆಲೆ ಚಿಕ್ಕಬಳ್ಳಾಪುರ ನಗರ ಪೊಲೀಸರು ಪಟಾಕಿ ಹೊಡೆಯದಂತೆ ಎಚ್ಚರಿಕೆ ನೀಡಿದ್ರು. ಆದರೆ ಏಕಾಏಕಿ ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಸ್ಥಳೀಯರು ಪ್ರಶ್ನಿಸಿದ್ದಾರೆ.
ನಿಮ್ಮಮ್ಮ ನಿಮ್ಮಪ್ಪ ಅಂದ್ರೆ ನೀವು ಸುಮ್ನೆ ಇರ್ತೀರಾ? ಅಂದಿದಾರ ಸರ್.
ಸರ್, ಏನಿಲ್ಲ, ಪಟಾಕಿ ಅಣ್ಸಕ್ ನಮ್ಮ ಹುಡುಗ ಹೋಗಿದ್ದಾನೆ. ಇನ್ಸ್ಪೆಕ್ಟರ್ ಸುಮ್ಮನೆ ಹಿಂಗೆ ತಳ್ಳಿರೋದು ಅಷ್ಟೇ. ಹಂಗೆ ಹಾಕೊಂಡು ಜೀಪಲ್ಲಿ ಹಾಕೊಂಡು ಹೋದ್ರೆ ಹೆಂಗ್ ನ್ಯಾಯನ ಅದು?
ಅದನ್ನ ಹೇಳಮ್ಮ,
ಇವಾಗ ನಾವು ಬಂದಾಗ ಹಿಂಗ ಹಿಂಗ್ ಹೋಗೇ ಹೋಗ್ತೀವಿ ಸರ್.
ಅದನ್ನ ಹೇಳು ಸ್ವಲ್ಪ.
ನಾವ್ ಹಿಂಗ್ ಬಂದಾಗ ಜನ ಇದ್ದಾಗ ಹಿಂಗ್ ಹೋಗೇ ಹೋಗ್ತೀವಿ. ನಿಮ್ಮಮ್ಮ ನೀ ಅಕ್ಕ ಅಂದ್ರೆ ಆಗುತ್ತೆ ಸರ್? ನಡೆಯುತ್ತೆ ಅಂದ್ರೆ ಎಷ್ಟು ಬಾಧೆ ಆಗುತ್ತೆ ನಿಮ್ಗೆ? ಅವಾಗ ಕೋಪ ಬಂದಾಗ ಅಂದೆ ಏನ್ ಮಾಡ್ತೀರಾ ನೀವು? ಹಂಗೆಲ್ಲ ನಾವು.
ಇನ್ನು ನಗರ ಠಾಣೆಗೆ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಭೇಟಿ ಕೊಟ್ಟು ಪೊಲೀಸರು ಹಾಗೂ ಸಾರ್ವಜನಿಕರ ನಡುವೆ ಮಾತುಕತೆ ನಡೆಸಿ ತಿಳಿ ಹೇಳಿದ್ದಾರೆ.
ಏನಿಲ್ಲ ಸರ್, ಇಲ್ಲಿ ನಮ್ಮ ಯುವಕರ ತಂಡ ಇವತ್ತು ಗಣೇಶ ತಗೊಂಡು ಹೋಗ್ಬೇಕಾದ್ರೆ ಸಣ್ಣದೊಂದು ಏನೋ ಒಂದು ಕನ್ಫ್ಯೂಷನ್ ಆಗಿದೆ ಪಟಾಕಿ ಹೊಡೆಯೋ ಟೈಮಲ್ಲಿ. ಆವಾಗ ಪೊಲೀಸ್ ಅದರಲ್ಲಿ ಇಂಟರ್ವ್ಯೂನ್ ಆಗಿದ್ರು. ಅಲ್ಲಿ ಒಂದಷ್ಟು ಗೊಂದಲ ಆಗಿತ್ತು. ನಾನು, ನಮ್ಮ ಪೆರಿಕಲ್ ಮಂಜಣ್ಣವರು ಎಲ್ಲರೂ ಅದೇ ಟೈಮಿಗೆ ಬಂದ್ವಿ. ಆಮೇಲೆ ಮಾತಾಡಿದ್ವಿ, ಅದು ನೀಟಾಗಿ ಪ್ರಾಬ್ಲಮ್ ಸಾಲ್ವ್ ಆಯಿತು. ಯುವಕರೆಲ್ಲ ಅವರು ಪ್ರೊಸೆಷನ್ ಕಡೆ ಹೊರಟ್ರು. ಅಷ್ಟು ಬಿಟ್ರೆ ಇನ್ನೇನು ಆಗಿಲ್ಲ. ಲಕ್ಷ್ಯ ಮಾಡಿ ಅದನ್ನ ಇದು ಮಾಡೋದು ಬೇಡ. ಯುವಕರು ಇದನ್ನ ಹಬ್ಬದ ಥರ ಆಚರಣೆ ಮಾಡ್ತಾರೆ. ಇವತ್ತು ಭಾನುವಾರ, ಕೆಲಸ ಮಾಡುವಂತಹ ಎಲ್ಲ ಹುಡುಗರು ಇವತ್ತು ರಜಾ, ಎಲ್ಲರೂ ಸೇರಿ ಇವತ್ತೊಂದು ಪ್ರೊಸೆಷನ್ ಹೋಗ್ತಿದ್ರು. ಜಸ್ಟ್ ಪಟಾಕಿ ಹೊಡೆಯೋದು ಮೊದಲಿಂದ ನಡ್ಕೊಂಡ್ ಬಂದಿರೋ ಅಂತಹ ಇದು, ಅದನ್ನೆಲ್ಲ ಒಂದೇ ಸಲ ತೆಗೆದಾಕ್ಬಿಡ್ಬೇಕು, ಮಾಡೋಕ್ಕಾಗಲ್ಲ, ಇದೆಲ್ಲ ಸಾಧ್ಯ ಇಲ್ಲ ನಮ್ಮ ಏನು ಭಾರತದಲ್ಲಿ. ಅದೇನು ಅವ್ರೇನು ತುಂಬಾ ಏನೋ ಮಾಡಿ ಆಡಂಬರ ಮಾಡಿ ಬೇರೆಯವ್ರಿಗೆ ಯಾರಿಗೋ ತೊಂದರೆ ಕೊಡೋ ಅಂತ ಪಟಾಕಿ ಏನು ಹೊಡೆದಿಲ್ಲ. ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಅಲ್ಲಿ ಮಾತಿನ ಗೊಂದಲ ಆಗಿದೆ, ಈಗೆಲ್ಲ ಸುಖಾಂತ್ಯ ಆಗಿದೆ. ಯುವಕರು ಸಹ ಈಗ ಹೊರಟ್ರು.